Breaking news.
Avin ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿಜಯಲಕ್ಷ್ಮಿ. ಬೆಂಗಳೂರಿನಿಂದ ಹಾಸನ್ ಹೈವೇ ನೆಲಮಂಗಲದ ಲ್ಯಾಂಕೋ ದೇವನಹಳ್ಳಿ ಟೋಲ್ ಹೈವೇಸ್ ಲಿಮಿಟೆಡ್ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಮಹಾನ್ ವಂಚನೆ ಮಾಡಲಾಗುತ್ತಿದೆ. ಹೈವೇ ಬದಿಯಲ್ಲಿ ಗಿಡ ನೆಡಲು ಪ್ರಮುಖ ಕಾರಣ ಮುಂದೆ ಬರುವ ವಾಹನದ ಲೈಟ್ ಡ್ರೈವರ್ ಕಣ್ಣಿಗೆ ಬೀಳಬಾರದೆಂದು. ಆದರೆ ಇಲ್ಲಿ ಕಾಣಸಿಗುವುದು ಅಲ್ಲಿ ಇಲ್ಲಿ ಒಂದೊಂದು ಗಿಡಗಳು ಮಾತ್ರ. ಅದರ ಜೊತೆಗೆ ಯೆಲ್ಲೋ ಲೈನ್ ಜೀಬ್ರಾ ಕ್ರಾಸಿಂಗ್ ಇಲ್ಲವೇ ಇಲ್ಲ. ಹಾಗೂ ರೋಡ್ನ ಎರಡೂ ಬದಿಯಲ್ಲಿ ಹಾಗೂ ಸೆಂಟರ್ನಲ್ಲಿ ವೈಟ್ ಲೈನ್ಗಳು ಸಹ ಇಲ್ಲವೇ ಇಲ್ಲ.
ಇನ್ನೇನು ನಾನು ಹೇಳಿ ಸ್ವಲ್ಪ ಹೊತ್ತು ನಾನು ಲೈವ್ ಆಫ್ ಮಾಡಿ ಇಲ್ಲಿ ಬರ್ತಾ ಇದ್ದೀನಿ. ಇಲ್ಲೊಂದು ಗಾಡಿ ಅಪ್ಸೆಟ್ ಆಗಿದೆ ನೋಡಿ. ಇದಕ್ಕೆ ಮೇಯ್ನ್ ಕಾರಣ ಅಂದರೆ ನೋಡಿ, ಇಲ್ಲೆಲ್ಲೂ ವೈಟ್ ಪೈಂಟ್ ಇಲ್ಲ. ದೇವನಹಳ್ಳಿ ಇದು ನೆಲಮಂಗಲ ಟೋಲು. ಇದು 5 ವರ್ಷದಿಂದ ಇದೇ ಥರ. ಎಲ್ಲ ಲೆಫ್ಟಲ್ಲಿ ಎಲ್ಲೋ ವೈಟ್ ಲೈನ್ ಇಲ್ಲ, ಮಧ್ಯದಲ್ಲಿಲ್ಲ, ಇದಿಲ್ಲ. ಈ ಡ್ರೈವರ್ ಏನು ಮಾಡಿದರೆ ಕಂಟ್ರೋಲ್ ತಪ್ಪಿ ಪಾಪ ಆಕ್ಸಿಡೆಂಟ್ ಆಗಿದೆ. ಮೇನ್ ರೀಸನ್ ಅಂತ ಹೇಳಿದ್ರೆ ಅವ್ರು ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕು ಗೊತ್ತಾಗಲ್ಲ. ಮೇಯ್ನ್ ಇಲ್ಲಿ ಲೈನ್ ಇಲ್ಲ, ವೈಟ್ ಲೈನ್ ಇಲ್ಲ. ಸೊ ಯಾವುದೇ ಒಂದು ವೆಹಿಕಲ್ ಹೋಗ್ಬೇಕಾದ್ರೆ ನೋಡಿ, ಎಲ್ಲ ಟೋಲ್ಗಳಲ್ಲಿ ಈ ಏನು ದೇವನಹಳ್ಳಿ ಟೋಲ್ ಇದೆ, ಸಾರಿ ಇದು ದೇವ್ಕೋ ನೆಲಮಂಗಲ ಟೋಲ್ ಇದೆ, ಈ ಟೋಲ್ ಬಿಟ್ಟರೆ ಎಲ್ಲ ಕಡೆನೂ ವೈಟ್ ಮಧ್ಯ ಪೇಂಟ್ ಇರುತ್ತೆ. ನಾನು ಸಾಧಾರಣ ಇಲ್ಲಿಂದ ಬೆಂಗಳೂರಿಂದ ಚಿಕ್ಕಮಗಳೂರಿಗೆ 5 ವರ್ಷದಿಂದ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ಆದರೆ ಈಗ ನೋಡಿ, ಎಲ್ಲೂ ವೈಟ್ ಲೈನ್ ಇಲ್ಲ ನಿಮಗೆ. ವೈಟ್ ಲೈನ್ ಇಲ್ಲ, ಸೆಂಟ್ರಲ್ ಲೈನ್ ಇಲ್ಲ, ಲೆಫ್ಟಲ್ಲಿ ಲೈನ್ ಇಲ್ಲ, ಆಮೇಲೆ ಜೀಬ್ರಾ ಕ್ರಾಸಿಂಗ್ ಇಲ್ಲ, ಯಾವುದೇ ಒಂದು ಹಂಪ್ ಅಂದ್ರೂ ಇಲ್ಲಿಲ್ಲ. ಸೊ ನೋಡಿ, ಈ ಡ್ರೈವರಿಗೆ ಪಾಪ ಏನಾಗಿದೆ ಅಂದರೆ ಕನ್ಫ್ಯೂಸ್ ಆಗಿಬಿಟ್ಟಿದೆ, ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕಂತ. ಸೊ ಇದು ಹೈವೇ ಅಥಾರಿಟಿ ಆಫ್ ಇಂಡಿಯಾದು ತಪ್ಪಿದು.
ಅವ್ರು ಯಾರೋ ಬಂದು
ಇವ್ರಿಗೆ next highway authority of India ಬರ್ಸ್ಕೊಡ್ಬೇಕಾಗತ್ತೆ.
ಸರ್ ಸ್ವಲ್ಪ ಜಾಮ್ ಆದ್ರೆ ಆಗುತ್ತೆ ಸರ್. ಯಾವ ಸ್ಪೀಡಾಗಿ ಬಂದು ತಳ್ಳೋಕಿದ್ದೇನೆ
ನೋಡಿ ಸ್ನೇಹಿತರೆ, ಇದು ಈ ಇವತ್ತು ಆಕ್ಸಿಡೆಂಟ್ ಆಗಿದೆ. ಇದು ಆಕ್ಸಿಡೆಂಟ್ ಆಗಿ ಮೇನ್ ಕಾರಣ ಅಂತ ಹೇಳಿದ್ರೆ ರೋಡ್ ಡಿವೈಡರ್ ಇಲ್ಲ, ಲೈನ್ ಇಲ್ಲ.
ಸರ್, ನೀವು ಡ್ರೈವ್ ಮಾಡ್ತಿದ್ರಾ ಸರ್? ಸರ್, ಇದ್ರಲ್ಲಿ ಮೇಯ್ನ್ ಆಗಿ ಮಧ್ಯದಲ್ಲಿ ಲೈನ್ ಇಲ್ಲ ನೋಡಿ ಎಲ್ಲ.
ಲೈನ್ ಇಲ್ಲ ಸರ್, ದನ ಅಡ್ಡ ಬಂತು ಸರ್.
ಸರ್ ಬನ್ನಿ ಬನ್ನಿ ಸರ್, ಇಲ್ಲ ಒಂದು ನಿಮಿಷ ನೋಡಿ.
ಲೆಫ್ಟಲ್ಲಿ ಹೋಗೋನು ಲೆಫ್ಟಲ್ಲಿ ಹೋಗ್ತಾನೆ, ರೈಟಲ್ಲಿ ರೈಟಲ್ಲಿ ಹೋಗಿ ಬರ್ತಾ ಇರ್ತೀವಿ. ದನ ಅಡ್ಡಗಳು ಬಂದಾಗ ಹಿಂಗಾಗ್ತಾ ಇದೆ.
ಅಲ್ಲ ಸರ್, ಹೌದು, ದನ ಅಡ್ಡ ಬಂತು.
ರೈಟ್ ಸೈಡಿಂದ ಲೆಫ್ಟ್ ಸೈಡ್ ದನ ಲೆಫ್ಟ್ ಸೈಡಿಂದ ರೈಟಿಗೆ ಅಡ್ಡ ಬಂತು.
ಹೌದು ಸರ್, ಈಗ ನೀವು ಇಲ್ಲಿ ಹಾಂ
ಹ್ಞೂ ಸರ್. ಈಗ ನಾವು ಆದಷ್ಟು ಕಂಟ್ರೋಲ್ ಮಾಡಕ್ಕೆ ಹೋದ್ವಿ. ಕಂಟ್ರೋಲ್ ಮಾಡಿ ಬ್ರೇಕ್ ಹೊಡೆದ ತಕ್ಷಣ ಮೇಲೆ ಡಿವೈಡರ್ ಮೇಲೆ ಹತ್ತುತ್ತೆ ಸರ್, ಡಿವೈಡರ್ ಮೇಲೆ.
ಸರಿ ಸರ್, ಈಗ ಇಲ್ಲಿ ನೋಡಿ, ಈಗ ಈ ಪಟ್ಟೆ ಇಲ್ಲ.
ಇದರಲ್ಲಿ ಏನಾಗಿದೆ ಅಂದ್ರೆ ಇದರಲ್ಲಿ ಪಟ್ಟೆ ಇಲ್ಲ, ಒಂದು ಪಟ್ಟೆ ಇಲ್ಲ, ಸೆಂಟ್ರಲ್ಲಿ ಡೇಂಜರ್ ಲೈಟ್ ಇಲ್ಲ, ಏನೋ ನೈಟ್ ಹತ್ರ ಓಡ್ಬೇಕಂದ್ರೆ ಚೆನ್ನಾಗಿ ರೋಡೇ ಕಾಣಿಸಲ್ಲ, ಭಾರಿ ಡೇಂಜರ್ ಆಗುತ್ತೆ.
ಹೌದು ಹೇಳಿ ಸರ್. ಹೌದು, ಹಾಂ, ಡೇಂಜರ್ ಲೈಟ್ ಇಲ್ಲ. ಹಾಂ
ಅದಿದ್ರೆ ಸ್ವಲ್ಪ ಸೇಫ್ಟಿ ಇರುತ್ತೆ.
ಸರ್, ಇವತ್ತು ತುಂಬ ಆಕ್ಸಿಡೆಂಟ್ಗಳ. ಇದು ನೆಲಮಂಗಲ ಟೋಲ್ ಇದೆ. ಸೊ ನೆಲಮಂಗಲ ಟೋಲ್ ಇವತ್ತು ತನಕ ಮೇಂಟೆನೆನ್ಸ್ ಇಲ್ಲ.
ಸೊ ಏನು ಮೇಂಟೆನೆನ್ಸ್ ಇಲ್ಲ ಇದು. ಇನ್ನೊಂದು ಏನಂದ್ರೆ ನೈಟಲ್ಲಿ ಓಡಿಸೋದ್ರಲ್ಲಿ ಮಾತ್ರ ಆಗಲ್ಲ, ಯಾಕಂದ್ರೆ ಮುಂದೆ ಹೋಗೋ ಗಾಡಿ ಗೊತ್ತಿಲ್ಲ.
ಹಾಂ ಹಾಂ ಹಾಂ,
ರೋಡಲ್ಲಿ ಆ ಕಡೆ ಲೆಫ್ಟಲ್ಲಿ ಡೇಂಜರ್ ಲೈಟ್ ಇಲ್ಲ, ಈ ಕಡೆ ಸೆಂಟ್ರಲ್ ಡೇಂಜರ್ ಲೈಟ್ ಇಲ್ಲ, ವೈಟ್ ಕಲರ್ ಪೈಂಟು ಇಲ್ಲ, ವೈಟ್ ಕಲರ್ ಪೈಂಟು ಇಲ್ಲ.
ಸೈಡಿಗೆ ಊಟ ಮಾಡಿ ಸಾಕು. ಹಾಂ ಹೇಳಿ ಸರ್, ಅದು ಹೇಳಿ.
ಸ್ವಲ್ಪ ತೊಂದರೆ.
ನೀವು ಎಷ್ಟು ವರ್ಷದಿಂದ ಓಡಿಸ್ತೀರಾ ಗಾಡಿಯಲ್ಲಿ?
ನಾವು ಸ್ಟೂಡೆಂಟ್ಸ್ ಆಗಿದ್ವಿ, ನಾವು ಓದ್ತಾ ಇರ್ತೀವಿ, ಒಂದ್ 2 ತಿಂಗ್ಳಿಗೆ ಒಂದ್ಸರಿ ಓದ್ತಾ ಇರ್ತೀವಿ.
ಹಾಂ, ರಾತ್ರಿಯಲ್ಲಿ ಡ್ರೈವಿಂಗ್ ಸುಲಭ ಆಗುತ್ತಾ ಕಷ್ಟ ಆಗುತ್ತೆ ಈ ಥರ ಇದ್ದರೆ?
ಕಷ್ಟ ಆಗುತ್ತೆ ಸರ್, ರೋಡೇ ಕಾಣಿಸಲ್ಲ.
ಕಾರಣ ಏನಂತಾರೆ, ಮಧ್ಯ ಲೈಟ್ ಇರಬೇಕು, ಡೇಂಜರ್ ಲೈಟು, ಇಂಡಿಕೇಟರ್ ಲೈಟು.
ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಲೈಟ್ ಇರಬೇಕು, ಆ ಕಡೆ ಲೈಟ್ ಇರಬೇಕು, ಈ ಕಡೆ ಲೈಟ್ ಇದೆ, ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸುತ್ತೆ ರೋಡ್.
ಹಾಂ ಹಾಂ ಹಾಂ, ಏನು ಗೊತ್ತಾ ಸರ್, ಇಲ್ಲಿ ಮಧ್ಯದಲ್ಲಿ ಈ ಏನು ಹೈವೇ ಇದೆ, ಇಲ್ಲಿ ಮಧ್ಯ ಲೈನ್ ಇಲ್ಲ.
ಸರ್, ಇಲ್ಲ, ಒಂದು ಮಾತು ಹೇಳ ಸರ್.
ಹಾಂ
ಮೇಯ್ನ್ ಆಗಿ ನಮ್ಮ ವಿಲೇಜ್ ಅವರು ಹಸುಗಳನ್ನ ಕರುಗಳನ್ನ ಬಿಡಬಾರ್ದು.
ಹಾಂ, ಹೌದು,
ಮೊನ್ನೆ ನಾವು ಹಿಂಗೆ ಹೋಗ್ಬೇಕಾದ್ಲು ಒಂದು ಹಸು ಕ್ರಾಸ್ ಮಾಡ್ತಾ ಇತ್ತು, ಬಿಟ್ಬಿಟ್ಟಿರ ಆರಾಮಾಗಿ.
ಹಾಂ ಹಾಂ
ಎಲ್ಲ 120 ಮೇಲೆ ಇರ್ತಾರೆ, ಎಲ್ಲ ಅರ್ಜೆಂಟಲ್ಲೇ ಇರ್ತಾರೆ, ಕರೆಕ್ಟ್ ಅಲ್ವಾ?
ಹಾಂ ಹಾಂ, ಹೌದು ಹೌದು ಹೌದು
ಆ ಸಡನ್ ಆಗಿ ಬಂದ್ರೆ ಅಂದ್ರೆ ಯಾವುದು ಕಂಟ್ರೋಲ್ ಬರಲ್ಲ.
ಹೌದು,
ಏನೋ ABS ಇರೋರು, ಇವಾಗ ಸ್ವಲ್ಪ ನ್ಯೂ ಟೆಕ್ನಾಲಜಿ ಇರೋರು ಆ ಕಡೆ ಕಂಟ್ರೋಲ್ ಬರುತ್ತೆ ವೆಹಿಕಲ್ಸು. ನಾರ್ಮಲ್ ಬ್ರೇಕಿಂಗ್ ಇರೋರು ಯಾರ್ದು ಕಂಟ್ರೋಲ್ ಬರಲ್ಲ ಗಾಡಿಗಳು. 40 ರೂಪಾಯಿ 45 ರೂಪಾಯಿ ತೊಗೊಳೋದು ಅವರು.
ತಗೊಳ್ತಾರೆ. ಆಯ್ತಾ, ಹಿಂಗೆ ಬಂದು 40 ರೂಪಾಯಿ ತಗೊಂತಾರೆ.
ಹೌದು
ಆದರೆ ಮೇಂಟೆನೆನ್ಸ್ ಇಲ್ಲ ನಿಮಗೆ. ಗೋಡಿ ರೋಡೆಲ್ಲ ಗುಂಡಿ ಆಗಿದೆ.
ಹೌದು, ಖಂಡಿತವಾಗಿ.
ರೋಡ್ ನೋಡಿ ಫುಲ್ ಗುಂಡಿ ಆಗಿದೆ. ಎಲ್ಲೇ ರೈಟ್ ಆಗಲಿ ಲೆಫ್ಟ್ ಆಗಿ ಸ್ಟ್ರೈಪ್ ಇಲ್ಲ.
ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ರೋಡ್ ಲೈನು ಇಲ್ಲ.
ಹಾಂ ಹಾಂ,
ಆಮೇಲೆ ಹಳ್ಳಿಯವ್ರಿಗೂ ಒಂದು ಅವ್ರ ಮೆಸೇಜ್ ಕೊಡಬೇಕು, ದಯವಿಟ್ಟು ನಿಮ್ಮ ದನ ಕರುಗಳನ್ನ ಮಧ್ಯದಲ್ಲಿ ಕಟ್ಟಬೇಡಿ, ಇಲ್ಲ ಸೈಡಲ್ಲಿ ಮೇಯಿಸ್ಕೊಳ್ಳಿ, ಇಲ್ಲ ಇದು ಬ್ಯಾರಿಕೇಡ್ ಮಾಡ್ಬೇಕಷ್ಟೇ.
ದನ ಬರ್ಬೋದು. ಹೌದು ಹೌದು
ಸೇಫ್ಟಿ ಡ್ರೈವಿಂಗ್ ಅಂದ್ರೆ ಬ್ಯಾರಿಕೇಡ್ ಮಾಡಬೇಕು.
ಹೌದು
ನಮ್ಮ ನೈಸ್ ರೋಡ್ ಹೆಂಗ್ ಮಾಡಿದ್ರೆ ಹಂಗೆ ಮಾಡ್ಬೇಕಷ್ಟೇ.
ಹೌದು ಹೌದು.
ಯಾರು ಬರೋಂಗಿಲ್ಲ, ಯಾವ ಪ್ರಾಣಿಗಳು ಒಳಗೆ ಬರೋದಿಲ್ಲ.
ಹೊಸ ಡ್ರೈವಿಂಗ್ ತುಂಬ ಕಷ್ಟ ಸರ್. ಮೊನ್ನೆ ನಾವು ಬೆಳಗ್ಗೆ 4 ಗಂಟೆಗೆ ಇಲ್ಲಿ ಬರುವಾಗ ರೈಟಿಗೆ ಹೋಗ್ತೀವೋ ಲೆಫ್ಟಿಗೆ ಹೋಗ್ತೀವಿ ಗೊತ್ತಾಗಲ್ಲ. ಯಾಕಂದರೆ ಲೈನ್ ಇಲ್ಲ, ಲೈನ್ ಹಿಡ್ಕೊಂಬರೋ ಲೈನ್ ಇಲ್ಲ.
ಲೈನ್ ಇಲ್ಲ.
ಆಮೇಲೆ ಮಂಜು, ಆಮೇಲೆ ರೈಟ್ ಬಿಟ್ಟರೆ ಇಂಡಿಕೇಟಿಂಗ್ ಲೈಟ್ ಬೇಕು ಸೈಡಲ್ಲಿ, ರೆಡ್ ಲೈಟ್ ಬೇಕು.
ಹೌದು, ಅದಿಲ್ಲ, ನಮ್ಮ ರಿಫ್ಲೆಕ್ಟರ್ಸ್ ಇಲ್ಲ ನಮಗೆ.
ಆ ರೆಡ್ ಲೈಟ್ ಇದು ಈ ನಿಮ್ಮ ಯಾವುದಲ್ಲಿ ಇದು ಇದು ಈ ಟೋಲ್ ಹೆಸರೇನು ಸರ್ ಇದು?
ಇಲ್ಲ, ಮೇಯ್ನ್ ಆಗಿ ನಾವು ಹಳ್ಳಿ ಜನಗಳು ಸ್ವಲ್ಪ ಹೇಳಬೇಕು, ಯಾಕಂದ್ರೆ ಅವ್ರು ಮೈಸೋದಕ್ಕೆ ಬಿಟ್ಬಿಡ್ತಾರೆ, ಅದಕ್ಕೆ ಈ ಕಡೆ ಬಂದ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ, ಬೇರೆಯವ್ರಿಗೆ ತೊಂದರೆ ಆಗ್ತಾ ಇದೆ.
ಹೌದೌದು.
ದಾರಿಯುದ್ದಕ್ಕೂ ಗುಂಡಿ ಬಿದ್ದಿದ್ದರೂ ಸಹ ವಾಹನಗಳಿಂದ ಟೋಲ್ ಫೀಸನ್ನು ಸಂಗ್ರಹಿಸುತ್ತಿದ್ದಾರೆ. ಇದು National Highway Authority of India ಮಹಾವಂಚನೆ ಎಂದು ಹೇಳಬಹುದು. ಅಧಿಕಾರಿಗಳ ನಿರ್ಲಕ್ಷ್ಯವೇ ಈ ಎಲ್ಲ ವಂಚನೆಗೆ ಕಾರಣ. ಈ ಕೂಡಲೇ ಇದಕ್ಕೆ ಸಂಬಂಧಿಸಿದ ಸಚಿವರು ಗಮನಹರಿಸಬೇಕು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ 7500 ಟೋಲ್ ಫೀಸ್ ಕಟ್ಟುತ್ತೇವೆ. ಲ್ಯಾಂಕೋ ದೇವನಹಳ್ಳಿ ಹೈವೇಸ್ ಲಿಮಿಟೆಡ್ ಕಂಪನಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಈ ವಾಹಿನಿಯ ಪರವಾಗಿ ಕೇಳಿಕೊಳ್ಳುತ್ತೇವೆ.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.